ನಮ್ಮ ಭಾರತ. ಭಾರತವು ವಿಶ್ವದ ಅತ್ಯಂತ ಪುರಾತನ ಹಾಗೂ ವೈವಿಧ್ಯಮಯ ರಾಷ್ಟ್ರಗಳಲ್ಲಿ ಒಂದು. ಸಾವಿರಾರು ವರ್ಷಗಳ ಸಂಸ್ಕೃತಿಯನ್ನು ಹೊತ್ತುಕೊಂಡ ಈ ಭೂಮಿ ವಿಶ್ವಗುರು ಎಂದೇ ಪ್ರಸಿದ್ಧ. ಭಾರತದ ಉತ್ತರದಲ್ಲಿ ಹಿಮಾಲಯ ಪರ್ವತಗಳು, ದಕ್ಷಿಣದಲ್ಲಿ ಹಿಂದೂ ಮಹಾಸಾಗರ, ಪೂರ್ವದಲ್ಲಿ ಬಂಗಾಳ ಕೊಲ್ಲಿಯು, ಪಶ್ಚಿಮದಲ್ಲಿ ಅರಬ್ಬಿ ಸಮುದ್ರ ಇದೆ. ಇವುಗಳು ದೇಶಕ್ಕೆ ನೈಸರ್ಗಿಕ ಸೌಂದರ್ಯ ಮತ್ತು ರಕ್ಷಣೆಯನ್ನು ನೀಡುತ್ತವೆ. ಭಾರತದಲ್ಲಿ ಈ ಅನೇಕ ಧರ್ಮಗಳು, ಭಾಷೆಗಳು ಮತ್ತು ಸಂಸ್ಕೃತಿಗಳು ಇವೆ. ಹಿಂದಿ, ಕನ್ನಡ, ತಮಿಳು, ತೆಲುಗು, ಬಂಗಾಳಿ, ಮರಾಠಿ ಮುಂತಾದ ಅನೇಕ ಭಾಷೆಗಳು ಇಲ್ಲಿ ಮಾತನಾಡಲಾಗುತ್ತವೆ. ಆದರೆ ಎಲ್ಲರೂ ಭಾರತೀಯರು ಎಂಬ ಹೆಮ್ಮೆ ಒಂಬ ಹೆಮ್ಮೆ ಒಂದೇ. ಭಾರತವು ಕೃಷಿ, ವಿಜ್ಞಾನ, ತಂತ್ರಜ್ಞಾನ, ಕಲೆ, ಕ್ರೀಡೆ ಮತ್ತು ಸಾಂಸ್ಕೃತಿಕ ಪರಂಪರೆಯಲ್ಲಿ ಅತ್ಯುನ್ನತ ಸ್ಥಾನ ಪಡೆದಿದೆ. ತಾಜ್ ಮಹಲ್, ಹಂಪಿ, ಅಜಂತಾ ಎಲ್ಲೋರಾ ಗುಹೆಗಳು, ಗೋವಾ ಸಮುದ್ರ ತೀರಗಳು, all these reflect India's greatness. ಭಾರತದ ರಾಷ್ಟ್ರೀಯ ಹೂವು ಕಮಲ, ರಾಷ್ಟ್ರೀಯ ಪ್ರಾಣಿ ಹುಲಿ, ರಾಷ್ಟ್ರೀಯ ಹಕ್ಕಿ ಮಯೂರ ಮತ್ತು ರಾಷ್ಟ್ರೀಯ ಚಿಹ್ನೆ ಅಶೋಕ ಸ್ತಂಭ. ರಾಷ್ಟ್ರಗೀತೆ ಜನಗಣಮನ, ರಾಷ್ಟ್ರಗಾನ ವಂದೇ ಮಾತರಂ. ನಮ್ಮ ದೇಶದ ನಿಜವಾದ ಶಕ್ತಿ ಅದರ ಜನರ ಏಕತೆ ಮತ್ತು ಸೌಹಾರ್ದ. ವೈವಿಧ್ಯದಲ್ಲಿ ಏಕತೆ, ಇದೇ ಭಾರತದ ನಿಜವಾದ ಗುರುತು. ನಾವು ಎಲ್ಲರೂ ಭಾರತೀಯರೆಂಬ ಹೆಮ್ಮೆ ಹೊಂದಿ ನಮ್ಮ ದೇಶವನ್ನು ಪ್ರೀತಿಸಿ ಅದರ ಅಭಿವೃದ್ಧಿಗೆ ಕೈಜೋಡಿಸಬೇಕು.